ಮೋದಿ ಮೈತ್ರಿ ಸರ್ಕಾರ ಬಂದ ಮೇಲೆ ಈವರೆಗೂ ಯಾವುದೇ ಖಾಸಗೀಕರಣ ನಡೆದಿಲ್ಲ ಯಾಕೆ? ಹೈ ಸ್ಪೀಡ್ ನಲ್ಲಿ ಖಾಸಗೀಕರಣ ಮಾಡ್ತಿದ್ದಂತಹ ಮೋದೀಜಿ ಮೂರನೇ ಅವಧಿಯಲ್ಲಿ ಯಾಕೆ ಸುಮ್ಮನಾಗಿದ್ದಾರೆ? ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಯಾಕೆ ಬಿಜೆಪಿ ಹಾಗೂ ಮೋದಿ ಪಾಲಿಗೆ ನಿರ್ಣಾಯಕವಾಗಿದೆ? ಕಾರ್ಪೊರೇಟ್ ಕುಳಗಳ ಅಸಹನೆ ಮೋದಿ ಸರ್ಕಾರಕ್ಕೆ ದುಬಾರಿಯಾಗಿ ಪರಿಣಮಿಸಲಿದೆಯಾ? ಮುಂಬೈ ಮಹಾರಾಷ್ಟ್ರ ಮೋದಿ ಸರ್ಕಾರದ ಹಣೆ ಬರಹವನ್ನ ನಿರ್ಧಾರ ಮಾಡಲಿದೆಯಾ? ಯಾಕೆ ಮುಂಬೈ ಮಹಾನಗರ ಪಾಲಿಕೆಯ ಚುನಾವಣೆಯನ್ನ ತಡ ಮಾಡಲಾಗ್ತಾ ಇದೆ? ಗುಜರಾತಿ ಮರಾಠಿ ರಾಜಕೀಯ ಮೋದಿ ಅಧಿಕಾರವನ್ನ ಕೊನೆಗೊಳಿಸಲಿದೆಯಾ? ಮೈತ್ರಿ ಪಕ್ಷಗಳ ಆಸರೆಯಲ್ಲಿ ನಿಂತಿರುವಂತಹ ಮೋದಿ ಸರ್ಕಾರ ಹಾಗೂ ಬಿಜೆಪಿ ಮಹಾರಾಷ್ಟ್ರ ಚುನಾವಣೆ ಅಂತ ಅಂದ್ರೆ ಯಾಕಿಷ್ಟು ಭಯ ಬೀಳ್ತಾ ಇದೆ ಅನ್ನೋದ್ರ ಬಗ್ಗೆ ಖ್ಯಾತ ಪತ್ರಕರ್ತ ಪುಣ್ಯಪ್ರಸೂನ್ ಬಾಜಪೇಯಿ ಅವರ ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ನಿಮ್ ಮುಂದಿಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಇಂತಹ ವಿಶಿಷ್ಟ ವಿಭಿನ್ನ ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ತರುವಂತಹ Vartha Bharati ಯ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮೋದಿ ಸರ್ಕಾರದಲ್ಲಿ ಇಷ್ಟೊತ್ತಿಗಾಗ್ಲೇ ಸುಮಾರು ಇಪ್ಪತ್ನಾಲ್ಕು ಕಂಪನಿಗಳ ಖಾಸಗೀಕರಣ ಆಗಬೇಕಾಗಿತ್ತು. ಆದ್ರೆ ಹಾಗಾಗದೇ ಇರೋದು ಯಾಕೆ? ಭಾರತವನ್ನ ವಿಶ್ವದ ಮೂರನೇ ಆರ್ಥಿಕತೆಯನ್ನಾಗಿ ಮಾಡ್ತೀವಿ ಅಂತ ಹೇಳಿದವರ ಸರ್ಕಾರ ಈ ವಿಚಾರದಲ್ಲಿ ಯಾಕೆ ಹಿಂಜರಿತಾ ಇದೆ? ವಿಕಸಿತ ಭಾರತ ಮಾತಾಡ್ತಾ ಇರೋರ ಹಿಂಜರಿಕೆಗೆ ಏನ್ ಕಾರಣ ಇರಬಹುದು? ರಕ್ಷಣಾ ಕ್ಷೇತ್ರದ ಹೆಸರಿನಲ್ಲಿ ಖಾಸಗಿ ಅವ್ರ ಕೈಗೆ ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆಯನ್ನ ಕೊಟ್ಟು ಕೂರುವಂತಹ ಸ್ಥಿತಿಗೆ ಸರ್ಕಾರ ಬಂದಿದೆ. ಮೂಲ ಸೌಕರ್ಯ ಕ್ಷೇತ್ರದ ಸುಧಾರಣೆಯಾಗ್ಲಿ, ಕೃಷಿ ಕ್ಷೇತ್ರದ ಸುಧಾರಣೆಯಾಗ್ಲಿ, ಕೈಗಾರಿಕಾ ಸುಧಾರಣೆಯಾಗ್ಲಿ ಅಥವಾ ಉತ್ಪಾದನಾ ವಲಯದ ಸುಧಾರಣೆಯಾಗ್ಲಿ, ಒಂದು ವಿಚಾರ ಅಂತೂ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿದೆ. ಸುಧಾರಣೆಯಲ್ಲಿ ಈ ದೇಶದ ಜನಸಾಮಾನ್ಯರ ಪಾಲ್ಗೊಳ್ಳುವಿಕೆ ಬಿಲ್ಕುಲ್ ಇಲ್ವಾಗಿದೆ. ಸುಧಾರಣೆ ಅನ್ನೋದ್ರಲ್ಲಿ ಏನಿದ್ರು ಕಾರ್ಪೊರೇಟ್ ಭಾಗಿದಾರಿಕೆ ಮತ್ತು ಸರ್ಕಾರದ ತೀರ್ಮಾನ ಮಾತ್ರನೇ ಕಾಣಿಸ್ತಾ ಇದೆ. ಆದ್ರೆ ಈಗ ಕಾರ್ಪೊರೇಟ್ ವಲಯದ ಹಿಡಿತಾನೆ ಸರ್ಕಾರದ ಪಾಲಿನ ಸಂಕಷ್ಟವಾಗ್ತಾ ಇದೆಯಾ? ಚುನಾವಣೆ ಗೆಲ್ಲದೆ ಕಾರ್ಪೊರೇಟ್ಗಳ ಒಲವನ್ನ ಗಳಿಸೋದು ಕಷ್ಟವಾಗ್ಲಿದೆಯಾ? ಒಂದ್ ವೇಳೆ ಏನಾದ್ರೂ ಮುಂಬೈ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ನೆಲೆ ಕಂಡುಕೊಳ್ಳೋದು ಸಾಧ್ಯವಾಗದೆ ಹೋದ್ರೆ ಮೋದಿ ಮೂರನೇ ಅವಧಿಯ ಲೆಕ್ಕಾಚಾರಗಳೇ ಪೂರ್ತಿ ತಲೆ ಕೆಳಗಾಗ್ಲಿವೆಯಾ? ಕಾರ್ಪೊರೇಟ್ಗಳ ಹೆಡ್ ಕ್ವಾರ್ಟರ್ ಮಾರಿಷಸ್ನಲ್ಲಿದ್ರು ಅಥವಾ ದುಬೈನಲ್ಲಿದ್ರು ಅಥವಾ ಜಗತ್ತಿನ ಇನ್ಯಾವುದೇ ದೇಶದಲ್ಲಿದ್ರು ಮುಂಬೈ ಅನ್ನೋದು ಎಲ್ಲ ನಿಯಂತ್ರಣವನ್ನ ಹೊಂದಿರುವಂತಹ ಕೇಂದ್ರವಾಗಿದೆ. ಮತ್ತು ಅಲ್ಲಿ ಬಿಜೆಪಿ ತನ್ನ ಅಸ್ತಿತ್ವ ಕಾಯ್ದುಕೊಳ್ಳದೆ ಗತ್ಯಂತರ ಇಲ್ಲವಾಗಿದೆ. ಮುಂಬೈ ಅನ್ನೋದ್ರ ಅರ್ಥ ದೇಶದ ಆರ್ಥಿಕ ರಾಜಧಾನಿ ಅನ್ನೋದನ್ನ ಮೀರಿದಾಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರಕ್ಕೆ ಬೇಕಿರುವಂತಹ ಹಣಬಲ ಹರಿದು ಬರುವಂತಹ ದಾರಿಯಾಗಿ ಮುಂಬೈ ಬೇರೆಯದೇ ಸ್ವರೂಪದಲ್ಲಿ ಬಲಿಷ್ಠವಾಗಿದೆ. ಸುಧಾರಣೆ ಹೆಸರಿನಲ್ಲಿ, ಖಾಸಗೀಕರಣದ ಹೆಸರಿನಲ್ಲಿ, ಮಾನಿಟೈಸೇಷನ್ ಹೆಸರಿನಲ್ಲಿ ಲಕ್ಷ ಕೋಟಿಗಳ ಆಟ ಮುಂಬೈ ಅನ್ನುವಂತಹ ಕೇಂದ್ರ ವೃತ್ತದಲ್ಲಿ ನಡೆದಿದೆ. ಹಾಗಾಗಿ ಮಹಾರಾಷ್ಟ್ರ ಚುನಾವಣೆ ಅನ್ನೋದು ಮುಂಬೈನಲ್ಲಿ ನೆಲೆ ಕಂಡುಕೊಳ್ಳೋದಿಕ್ಕೆ ಇರುವಂತಹ ಏಕೈಕ ದಾರಿಯಾಗುಳಿದಿದ್ದು, ಚುನಾವಣೆಯನ್ನ ಗೆಲ್ಲಲೇಬೇಕಾದಂತಹ ಅನಿವಾರ್ಯತೆ ಮತ್ತು ಆ ಕಾರಣದ ಭಯ ಬಿಜೆಪಿಯನ್ನ ಮೋದಿ ಸರ್ಕಾರವನ್ನ ಹಿಡಿದಲ್ಲಾಡಿಸ್ತಾ ಇದೆಯಾ? ಎನ್ ಡಿ ಎ ಅನ್ನೋದು ಪೂರ್ತಿ ದುರ್ಬಲವಾಗಿ ಸರ್ಕಾರ ರಚನೆಗೆ ಆಸರೆ ಆಗಿರುವವರಲ್ಲಿ ಒಬ್ಬರಾದಂತಹ ಚಂದ್ರಬಾಬು ನಾಯ್ಡು ಅವರು ಬೇಡಿಕೆ ಇಟ್ಟಿರುವಷ್ಟು ಹಣಕಾಸು ನೆರವನ್ನ ಪೂರೈಸಲಾರದಂತಹ ಸ್ಥಿತಿಯಲ್ಲಿ ಮೋದಿ ಸರ್ಕಾರ ಸಿಲ್ಕೊಂಡಿದೆಯಾ? ಇಂತಹ ಸ್ಥಿತಿಯಲ್ಲಿ ಏನಾದ್ರೂ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಸೋಲಾದ್ರೆ ಮುಂಬೈನಲ್ಲಿ ನೆಲೆ ಗಟ್ಟಿ ಮಾಡ್ಕೊಳ್ಳೋದು ಸಾಧ್ಯವಾಗದೆ ಹೋದ್ರೆ ಆಮೇಲೆ ಏನಾಗ್ಲಿದೆ?
ಅಂಬಾನಿ ಅದಾನಿಗಳು ತಮ್ಮ ತಮ್ಮ ಕುಟುಂಬದ ಹಿತಾಸಕ್ತಿಗಾಗಿ ಆಡ್ತಾ ಇರುವಂತಹ ಆಟದಲ್ಲಿ ಸರ್ಕಾರಕ್ಕಿರುವಂತಹ ಸಂಕಟಗಳು ಮಹಾರಾಷ್ಟ್ರದಲ್ಲಿ ಸೋಲಾದ್ರೆ ಇನ್ನಷ್ಟು ಬಿಗಡಾಯಿಸಲಿವೆಯಾ? ಅಂತಹ ಸ್ಥಿತಿ ಎದುರಾದ್ರೆ ಅದಾದ ನಂತರದ ಸ್ವರೂಪ ಏನಿರಲಿದೆ? ಈಗಿನ ಸ್ಥಿತಿಯನ್ನ ನೋಡಿದ್ರೆ ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ ಐವತ್ತು ಸೀಟ್ ಗೆಲ್ಲೋದು ಕೂಡ ಕಡು ಕಷ್ಟದ್ದಾಗಿ ಪರಿಣಮಿಸಲಿದೆ. ಎನ್ ಡಿ ಎಗೆ ಎಷ್ಟು ಸೀಟ್ಗಳು ಬರಬಹುದು ಅನ್ನುವಂಥದ್ದು ಕೂಡ ಅಂದಾಜಿಗೆ ಸಿಗದಂತಹ ಸ್ಥಿತಿ ಇದೆ. ದೇಶದ ಜಿ ಡಿ ಪಿಯಲ್ಲಿ ಮುಂಬೈಗೆ ಹೆಚ್ಚಿನ ಮಹತ್ವ ಇದೆ. ಕೈಗಾರಿಕಾ ಬಲದ ಪಾಲಿನಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಮುಂಬೈನದ್ದೇ ಆಗಿರುತ್ತೆ. ಸಾಗರ ಮಾರ್ಗದ ವ್ಯವಹಾರದಲ್ಲಿಯೂ ಕೂಡ ದೊಡ್ಡ ಪಾಲು ಮುಂಬೈನದ್ದಾಗಿರುತ್ತೆ. ಬಂಡವಾಳ ಹರಿವಿನಲ್ಲಿ ಶೇಕಡ ಎಪ್ಪತ್ತರಷ್ಟು ಮುಂಬೈ ಮೂಲಕನೇ ಆಗತ್ತೆ. ಕಾರ್ಪೊರೇಟ್ ವಲಯ, ದೊಡ್ಡ ದೊಡ್ಡ ಕಂಪನಿಗಳು ಎಲ್ಲವೂ ಮುಂಬೈನ ನೆರಳಲ್ಲಿಯೇ ಇವೆ. ದೇಶದ ಟಾಪ್ ಟ್ವೆಂಟಿ ಗುಜರಾತಿ ಕಾರ್ಪೊರೇಟ್ ಹೌಸ್ಗಳ ಹೆಡ್ ಕ್ವಾರ್ಟರ್ ಇರೋದು ಕೂಡ ಮುಂಬೈನಲ್ಲಿಯೇ. ಕೇಂದ್ರ ಎಕ್ಸೈಸ್ನ ಶೇಕಡ ಇಪ್ಪತ್ತರಷ್ಟು ಬರೋದು ಮುಂಬೈನಿಂದ. ವಿದೇಶ ವ್ಯಾಪಾರ ಶೇಕಡ ಇಪ್ಪತ್ತರಷ್ಟು ಆಗೋದು ಮುಂಬೈ ಮೂಲಕ. ಕಾರ್ಪೊರೇಟ್ ತೆರಿಗೆ ಮೂಲಕ ಆಗುವಂತ ಸಂಗ್ರಹಣೆಯಲ್ಲಿ ಹನ್ನೆರಡರಿಂದ ಹದಿಮೂರು ಸಾವಿರ ಕೋಟಿಯಷ್ಟು ವಸೂಲಾಗೋದು ಕೂಡ ಮುಂಬೈ ಒಂದರಿಂದಲೇ. ಷೇರು ಬಜಾರಿನ ವಿಚಾರವನ್ನಂತೂ ಹೇಳೋದೇ ಬೇಕಾಗಿಲ್ಲ. ಇಂಥದ್ದೊಂದು ಬಲಿಷ್ಠ ನಗರಿಯ ಕಬ್ಜಾ ಆಗದೆ ದೆಹಲಿ ರಾಜಕೀಯಕ್ಕೆ ಯಾವುದೇ ನೆಲೆ ಕೂಡ ಇರೋದಿಲ್ಲ. ಇದು ಆದಿತ್ತು ಅನ್ನುವಂಥ ಆತಂಕದಲ್ಲಿ ಈಗ ಮೋದಿ ಸರ್ಕಾರ ಬಿದ್ದಿದೆ. ಮಹಾರಾಷ್ಟ್ರ ಚುನಾವಣೆ ವಿಚಾರದಲ್ಲಿ ಈ ಕಾರಣದಿಂದಾಗಿಯೇ ಮೋದಿ ಸರ್ಕಾರಕ್ಕೆ ಈಗ ಭಯ ಕಾಡ್ತಾ ಇದೆ. ಬಿಜೆಪಿಗೆ ಇಂಥದ್ದೊಂದು ಭಯ ಇದೆಯೋ ಅಥವಾ ಇಲ್ವೋ, ಆದ್ರೆ ಮೋದಿ ಶಾ ಜೋಡಿಗಂತೂ ಭಯ ತೀವ್ರವಾಗಿದೆ. ಇದೇ ಭಯ ಚಂದ್ರಬಾಬು ನಾಯ್ಡು ಅವ್ರಿಗೂ ಕೂಡ ಇದೆ. ಹಾಗೇನೆ ನಿತೀಶ್ ಕುಮಾರ್ ಅವ್ರಿಗೂ ಕೂಡ ಸಣ್ಣದಾಗಿ ಈ ಭಯ ಕಾಡ್ತಾ ಇದೆ. ಕಾರಣ ಇಷ್ಟೇ, ದುಡ್ಡೇ ದೊಡ್ಡಪ್ಪ. ದುಡ್ಡಿಲ್ಲದಿದ್ರೆ ರಾಜಕೀಯಕ್ಕೂ ಕೂಡ ಬಲ ಇಲ್ಲ. ಅದಕ್ಕಾಗಿ ರಾಜಕೀಯ ಕಾರ್ಪೊರೇಟ್ ಜೊತೆಗೆ ನಂಟು ಹೊಂದೋದು ಅನಿವಾರ್ಯವಾಗ್ಬಿಟ್ಟಿದೆ. ಬದಲಾಗ್ತಾ ಇರುವಂತಹ ರಾಜಕೀಯ ಸನ್ನಿವೇಶದಲ್ಲಿ ಮುಂದೆ ತಲೆದೂರಬಹುದಾದಂಥ ಸವಾಲುಗಳೇನು? ಕಾರ್ಪೊರೇಟ್ ಬಲ ಇಲ್ಲದೆ ಏನೂ ಇಲ್ಲ. ದೆಹಲಿಯಲ್ಲಿ ಅಧಿಕಾರ ಯಾರದೇ ಇದ್ರೂ ಅದ್ರ ಹಿಂದೆ ಕಾರ್ಪೊರೇಟ್ ಚಹರೆ ಕಾಣದೆ ಇರ್ಲಾರ್ದು ಅನ್ನುವಂಥ ಸ್ಥಿತಿ ಇದೆ. ಹಾಗಾಗಿ ಕಾರ್ಪೊರೇಟ್ ಕೈಯಲ್ಲಿಯೇ ಎಲ್ಲ ಕೀಲಿಕೈಗಳು ಇರುತ್ತವೆ. ಈ ಹಿನ್ನೆಲೆಯಲ್ಲಿ ಶೇರ್ ಬಜಾರಿನ ಆಟ ಬಹಳ ದೊಡ್ಡದು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸಾವಿರಾರು ಕೋಟಿಗಳ ಹರಿವಿರುವಲ್ಲಿ ನಂತರ ಹಣ ಎಲ್ಲಿ ಹೋಗುತ್ತೆ? ಅಷ್ಟು ದೊಡ್ಡ ಮೊತ್ತದ ಹಣದ ಮೇಲೆ ಯಾರು ಹಿಡಿತಾ ಇರುತ್ತೆ? ಆ ಹಣ ರಾಜಕೀಯದವ್ರ ಪಾಲಾಗತ್ತಾ ಮತ್ತು ಅದರ ಆಧಾರದಲ್ಲಿ ಸರ್ಕಾರದ ನೀತಿಗಳು ರೂಪುಗೊಳ್ಳುತ್ತವ? ಎರಡ್ ಸಾವಿರದ ಹದಿನೇಳರಲ್ಲಿ ಎರಡು ಟ್ರಿಲಿಯನ್ ಡಾಲರ್ ಮುಂಬೈ ಶೇರ್ ಮಾರುಕಟ್ಟೆಯಲ್ಲಿತ್ತು. ನಾಲ್ಕು ವರ್ಷಗಳ ನಂತರ ಅದು ಒಂದು ಟ್ರಿಲಿಯನ್ ಹೆಚ್ಚಾಯ್ತು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೂರು ಟ್ರಿಲಿಯನ್ ಆಯ್ತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ನಾಲ್ಕು ಟ್ರಿಲಿಯನ್ಗೆ ಏರ್ತು. ಮೊದಲ ಸುತ್ತಿನಲ್ಲಿ ಒಂದು ಟ್ರಿಲಿಯನ್ ಹೆಚ್ಚಾಗೋದಿಕ್ಕೆ ನಾಲ್ಕು ವರ್ಷ ಹಿಡಿತು. ಆಮೇಲೆ ಎರಡೇ ವರ್ಷಗಳಲ್ಲಿ ಅದು ಹೆಚ್ಚಾಯ್ತು. ಮೂರನೇ ಸುತ್ತಿನಲ್ಲಿ ಒಂದು ವರ್ಷಕ್ಕಿಂತ ಕಡಿಮೆ ಸಮಯದಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಹೊತ್ತಿಗೆಲ್ಲ ಷೇರು ಮಾರುಕಟ್ಟೆ ಐದು ಟ್ರಿಲಿಯನ್ ಡಾಲರ್ ಮೌಲ್ಯದಾಗಿತ್ತು. ಅದಾದ ಬಳಿಕ ಮೇನಿಂದ ಈವರೆಗಿನ ಮೂರು ತಿಂಗಳಲ್ಲಿ ಐವತ್ತು ಲಕ್ಷ ಕೋಟಿ ಹೆಚ್ಚಾಗಿದೆ. ಈ ರೀತಿ ದೈತ್ಯಾಕಾರದಲ್ಲಿ ಬೆಳೀತಾ ಇರುವಂತಹ ಈ ಷೇರು ಮಾರುಕಟ್ಟೆಯ ಭಾಗವಾಗಿರೋದಾದ್ರೂ ಯಾರು?
ರಿಲಯನ್ಸ್ ಇಪ್ಪತ್ತು ಲಕ್ಷ ಕೋಟಿ, ಜಿಯೋನದ್ದು ಬೇರೆನೇ ಲೆಕ್ಕ ಬಿಡಿ. ಇನ್ನು ಅದಾನಿ ಕಂಪನಿಗಳ ಪಾಲು ಹದಿನೈದು ಲಕ್ಷ ಕೋಟಿ. ಇದು ಆ ಎರಡು ಕಂಪನಿಗಳ ತಾಕತ್ತು. ದೇಶದಲ್ಲಿ S B I, L I C, O N G C, N T P C, Coal ಇಂಡಿಯಾದಂತಹ ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರ ಸಂಖ್ಯೆ ಅಂಬಾನಿ ಅದಾನಿಗಳ ಎಲ್ಲಾ ಕಂಪನಿಗಳ ಒಟ್ಟು ನೌಕರರಿಗಿಂತಲೂ ಐವತ್ತು ಪಟ್ಟು ಹೆಚ್ಚಿದ್ದಾರೆ. ಇದು ಈ ದೇಶದ ವಾಸ್ತವ. ಈ ಎಲ್ಲವುಗಳ ಮಾರುಕಟ್ಟೆ ಮೌಲ್ಯ ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಲಕ್ಷ ಕೋಟಿಯಷ್ಟು. ಇಂಥದ್ದೊಂದು ಹಿಡಿತಾ ಇರುವಂತಹ ಮುಂಬೈ ಬಗ್ಗೆ ಮೋದಿ ಶಾ ಜೋಡಿಗೆ ಭಯ ಇರೋದು. ಮಹಾರಾಷ್ಟ್ರದಲ್ಲಿ ಏನಾದ್ರೂ ಸೋಲಾದ್ರೆ ನೆಲೆಯೇ ತಪ್ಪು ಹೋಗುತ್ತೆ ಅನ್ನುವಂಥ ಕಾರಣದಿಂದ ಆಗ ಶಿವಸೇನೆಯ ನಡುವೆಯೂ ಎನ್ ಸಿ ಪಿ ನಡೆಯೂ ತಮಗೆ ಯಾವುದೇ ಹಿಡಿತ ಹೊಂದೋದಿಕ್ಕೆ ಆಗೋದಿಲ್ಲ ಅನ್ನುವಂಥ ಭಯ ಅದು. ಮುಂಬೈ ಮಹಾನಗರ ಪಾಲಿಕೆಯ ಚುನಾವಣೆಯನ್ನ ನಡೆಸೋದಿಕ್ಕೆ ಹಿಂದೇಟ್ ಹಾಕತ್ಲೇ ಬರಲಾಗಿದೆ. ಬಿ ಎಂ ಸಿ ಬಜೆಟ್ ಗಾತ್ರ ನೋಡಿದ್ರೆ ಮರ್ಮ ತಿಳಿಯುತ್ತೆ. ಎರಡ್ ಸಾವಿರದ ಹನ್ನೆರಡರ ಚುನಾವಣೆಯಲ್ಲಿ ಇನ್ನೂರ ಇಪ್ಪತ್ತೊಂದು ಸೀಟುಗಳಲ್ಲಿ ಶಿವಸೇನೆ ಎಪ್ಪತ್ತೈದು ಸೀಟು ಹಾಗೆ ಬಿಜೆಪಿ ಮೂವತ್ತೊಂದು ಸೀಟುಗಳಲ್ಲಿ ಗೆದ್ದಿತ್ತು. ಎರಡೂ ಸೇರಿ ಬಿ ಎಂ ಸಿ ಆಡಳಿತವನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ವು. ಇನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಶಿವಸೇನೆ ಎಂಬತ್ನಾಲ್ಕು ಸೀಟುಗಳು ಹಾಗೆ ಬಿಜೆಪಿ ಎಂಬತ್ತೆರಡು ಸೀಟುಗಳಲ್ಲಿ ಗೆದ್ದಿತ್ತು. ಇನ್ನು ಬಿ ಎಂ ಸಿ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಲವತ್ತೈದು ಸಾವಿರ ಕೋಟಿ ಆಗಿತ್ತು. ಅದಾದ ನಂತರದ ಬಜೆಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐವತ್ತೆರಡು ಸಾವಿರ ಕೋಟಿಯದಾಗಿತ್ತು. ಮುಂಬೈ ಅನ್ನೋದು ಈ ದೇಶದ ಆರ್ಥಿಕತೆಯ ಅಡ್ಡ, ಅಂದ್ರೆ ಕಾರ್ಪೊರೇಟ್ ಅಡ್ಡ. ಅತಿ ಹೆಚ್ಚು ಬಿಲಿಯನಿಯರ್ಗಳು ನೆಲೆಸಿರುವಂತಹ ಜಗತ್ತಿನ ಮೂರನೇ ಶಹರ ಅಂತಂದ್ರೆ ಅದು ಮುಂಬೈ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸಂಯುಕ್ತ ಮಹಾರಾಷ್ಟ್ರ ಆಂದೋಲನ ಶುರುವಾದಾಗ ಮೊರಾರ್ಜಿ ದೇಸಾಯಿ ಅವರು ಮುಂಬೈ ರಾಜ್ಯದ ಸಿಎಂ ಆಗಿದ್ರು. ಗೋಲಿಬಾರ್ಗೆ ಸರ್ಕಾರ ಆದೇಶ ಕೊಟ್ಟಾಗ ಅನೇಕರು ಸತ್ತಿದ್ರು. ಅದು ಗುಜರಾತ್ ಮತ್ತು ಮಹಾರಾಷ್ಟ್ರಗಳ ನಡುವಣ ಕದನದ ಆರಂಭ ಕೂಡ ಆಗಿತ್ತು. ಈಗ ಮೋದಿ ಶಾ ಗುಜರಾತ್ನಿಂದ ಬಂದವರು, ಅಂಬಾನಿ ಅದಾನಿ ಕೂಡ ಗುಜರಾತ್ನಿಂದ ಬಂದವರು, ಡೈಮಂಡ್ ದೊರೆ ಕೂಡ ಅಲ್ಲಿಂದಲೇ ಬಂದಿರೋದು. ಗುಜರಾತಿಗಳೇ ಗುಜರಾತಿಗಳಿಗೆ ಮಾರೋ ಮೂಲಕ ಮುಂಬೈಗೆ ಯೋಜನೆಗಳು ಬರುತ್ತವೆ. ಈಗ ಕಾರ್ಪೊರೇಟ್ಗಳಿಗಿರುವಂತಹ ಭಯ ಏನಂದ್ರೆ ಈವರೆಗೂ ಬರಬೇಕಿದ್ದಂಥ ಎಲ್ಲವನ್ನ ತಡೆ ಹಿಡಿಯಲಾಗಿದೆ. ಚುನಾವಣೆಯಲ್ಲಿ ಏನಾಗ್ಲಿದೆ ಅನ್ನೋದು ಪ್ರಶ್ನೆ ಆಗಿರೋದ್ರಿಂದ ಎಲ್ಲವನ್ನ ವಿಳಂಬಗೊಳಿಸಲಾಗ್ತಾ ಇದೆ. ಹಾಗಾದ್ರೆ ಆ ಚುನಾವಣೆಯ ಫಲಿತಾಂಶ ಏನಾಗ್ಲಿದೆ? ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಪ್ರಕ್ರಿಯೆಯ ಸಂದರ್ಭದಲ್ಲಿ ಬಿಜೆಪಿ ಬಳಿ ಮೂವತ್ತೆರಡು ಸೀಟುಗಳು ಮಾತ್ರ ಉಳಿದವು, ಐವತ್ತು ಸೀಟುಗಳು ಕಡಿಮೆ ಆದವು. ಇದು ಬಿಜೆಪಿಯಲ್ಲಿ ಭಯವನ್ನ ತಂದಿರುವಂತಹ ಸಂಗತಿಯಾಗಿದೆ. ಈ ಭಯನೇ ಅದಕ್ಕೀಗ ವಿಧಾನಸಭೆ ಚುನಾವಣೆಯನ್ನ ಎದುರಿಸುವಲ್ಲಿ ಕಾಡ್ತಾ ಇದೆ. ಅದಕ್ಕೀಗ ತನ್ನದೇ ಆದಂತಹ ಬಲದಲ್ಲಿ ಅಧಿಕಾರಕ್ಕೆ ಬರುವಂತಹ ನಂಬಿಕೆ ಅಥವಾ ಸ್ಥಿತಿ ಈಗ ಇಲ್ಲವಾಗಿದೆ. ಇದ್ರ ನಡುವೆನೆ ಮರಾಠಿ ಮತ್ತು ಗುಜರಾತಿ ರಾಜಕೀಯ ಕೂಡ ಪ್ರಬಲ ಸವಾಲಾಗಿದೆ. ಟಿಳಕ್ ಕಾಲದಿಂದ ಗಣೇಶ್ ಚತುರ್ಥಿಯ ಹೆಸರಿನಲ್ಲಿ ಶುರುವಾದಂತಹ ಮಹಾರಾಷ್ಟ್ರೀಯರ ಒಗ್ಗಟ್ಟಿನ ಶಕ್ತಿಗೆ, ಅಲ್ಲಿನ ಸಂಸ್ಕೃತಿಗೆ ಧಕ್ಕೆಯಾಗಿದೆ. ಸಂಸ್ಕೃತಿಯನ್ನು ಒಡೆಯಲಾಗಿದೆ ಅನ್ನುವಂತಹ ಸಿಟ್ಟು ಜನರಲ್ಲಿದೆ. ಜನರು ಸಂಯುಕ್ತ ಮಹಾರಾಷ್ಟ್ರ ಆಂದೋಲನದ ನೆನಪನ್ನ ಮಾಡ್ಕೊಳ್ತಾ ಇದ್ದಾರೆ. ಇಂಥ ಸ್ಥಿತಿಯಲ್ಲಿ ಮಹಾರಾಷ್ಟ್ರದ ನೆಲದಲ್ಲಿ ಬಿಜೆಪಿ ತನ್ನ ನೆಲೆಯನ್ನ ಗಟ್ಟಿಗೊಳಿಸ್ಕೊಳ್ಳೋದು ಸಾಧ್ಯ ಇದೆಯಾ?
ಇದೇ ಪ್ರಶ್ನೆ ಈಗ ಕಾರ್ಪೊರೇಟ್ ವಲಯನ್ನ ಕೂಡ ಆವರಿಸಿದೆ. ಮುಂಬೈನಲ್ಲಿರುವಂತಹ ಬಿಲಿಯನರ್ಗಳ ಒಟ್ಟು ಸಂಪತ್ತು ಎಂಬತ್ತು ಲಕ್ಷ ಕೋಟಿ. ಸರ್ಕಾರ ಯಾವುದೇ ಸುಧಾರಣಾ ಕ್ರಮಕ್ಕೆ ಕೈ ಹಾಕಿದ್ರೆ ಅದರ ಲಾಭ ಆಗೋದು ಕಾರ್ಪೊರೇಟ್ ವಲಯಕ್ಕೇನೆ. ಕೇಂದ್ರದ ನಲ್ ಸೆ ಜಲ್ ಯೋಜನೆಯ ಪೂರ್ತಿ ಬಜೆಟ್ ಮೂರು ಲಕ್ಷ ಅರವತ್ತು ಸಾವಿರ ಕೋಟಿ. ಈ ಯೋಜನೆಯ ಕೆಲಸ ಎಲ್ಲೆಲ್ಲಿ ಪೂರ್ತಿಯಾಗಿದೆ? ಸರ್ಕಾರದ ದಾಖಲೆಗಳೇ ಹೇಳೋ ಪ್ರಕಾರ ಗೋವಾ, ಗುಜರಾತ್, ಹರಿಯಾಣ, ಪುದುಚೇರಿ, ದಾದರ್ ನಗರ್ ಹವೇಲಿ, ದಮನ್ ದೀವ್, ಅಂಡಮಾನ್ ನಿಕೋಬಾರ್ ಇಲ್ಲೆಲ್ಲ ಮುಗಿದಿದೆ. ಇನ್ನು ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ, ಪಶ್ಚಿಮ ಬಂಗಾಳ, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ಕರ್ನಾಟಕದಲ್ಲಿ ಇನ್ನೂ ಆಗಿಲ್ಲ. ಕಾರ್ಪೊರೇಟ್ಗಳಿಗೆ ಎಲ್ಲದರಲ್ಲೂ ಲಾಭ ಮಾಡಿಕೊಡೋದು ಮತ್ತು ಅಲ್ಲಿಂದ ಹರಿದು ಬರುವಂಥ ಹಣವನ್ನ ರಾಜಕೀಯ ಬಲವಾಗಿಸಿಕೊಳ್ಳೋದು ಮತ್ತು ಬೇರೆ ಇನ್ ಯಾವುದೇ ರಾಜಕೀಯ ಪಕ್ಷಗಳಿಗೆ ಹೋಗದಂತೆ ನೋಡ್ಕೊಳ್ಳೋದು, ಇಂತಹದೊಂದು ವ್ಯವಸ್ಥಿತ ವಸೂಲಿಯನ್ನ ಶಿವಸೇನೆಯನ್ನ ವಸೂಲಿ ಪಾರ್ಟಿ ಅಂತ ಕರೆದವರೇ ಮಾಡ್ತಾ ಬಂದ್ರು ಅನ್ನೋದು ಈಗ ರಹಸ್ಯವಾಗೇನು ಉಳಿದಿಲ್ಲ. ಬಿಜೆಪಿ ಮಹಾರಾಷ್ಟ್ರದಲ್ಲಿ ಸೋತು ಹೋದ್ರೆ ಮುಂಬೈಯನ್ನ ಇಂಡಿಯಾ ಒಕ್ಕೂಟ ಕಬ್ಜಾ ಮಾಡ್ಕೊಳ್ಳಲಿದೆ ಅನ್ನೋದು ಈಗ ಕಾರ್ಪೊರೇಟ್ಗಳಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ. ದೆಹಲಿ ಕುರ್ಚಿಯ ಅಸಲಿ ಕೀಲಿಕೈ ಈಗ ಮಹಾರಾಷ್ಟ್ರ ಚುನಾವಣೆಯಲ್ಲಿನೇ ಗೆಲುವಿನಲ್ಲಿದೆ. ಅದು ಯಾರ ಪಾಲಾಗ್ಲಿದೆ ಅನ್ನೋದರ ಚರ್ಚೆ ಬಿಜೆಪಿ ಪಾಳ್ಯದಲ್ಲಿ ಮಾತ್ರ ಅಲ್ಲ, ಸಂಘ ಪರಿವಾರದೊಳಗೂ ಕೂಡ ನಡೆದಿದೆ. ಅಂದಹಾಗೆ ಯಾರ್ ಪಾಲಾಗಲಿದೆ ಮಹಾರಾಷ್ಟ್ರ, ಯಾರ್ ಪಾಲಾಗಲಿದೆ ಮುಂಬೈ? ಮೋದಿ ಸರ್ಕಾರದ ಉಳಿವು ಅಳಿವನ್ನ ನಿರ್ಧಾರ ಮಾಡಲಿರುವಂತಹ ಈ ಪ್ರಶ್ನೆ ಸಣ್ಣದಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.